ಸಮೃದ್ಧ ಬೈಂದೂರಿನ ನೇತಾರರಂತ ನಮ್ಮ ಗುರುರಾಜ್ ಗಂಟೆಹೊಳೆ ಅವರ ನೇತೃತ್ವದಲ್ಲಿ, ನಮ್ಮ ಪಕ್ಷದ ನೇತೃತ್ವದಲ್ಲಿ ತುಂಬಾ ಯಶಸ್ವಿಯಾಗಿ ಮಹಿಳಾ ಮೋರ್ಚಾದ ಸಮಾವೇಶ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ಕೂಡ ಕಮ್ಮಿ ಅಲ್ಲದ ರೀತಿಯಲ್ಲಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲರ ಆಕ್ರೋಶ ಒಂದೇ, ಚುನಾವಣಾ ಪೂರ್ವದಲ್ಲಿ ಏನು ಸಿದ್ದರಾಮಯ್ಯವರು ಕೊಟ್ಟಂತ ಗ್ಯಾರಂಟಿ, ಏನು ಆಶ್ವಾಸನೆಗಳನ್ನ ಕೊಟ್ಟಿದ್ರು, ಚುನಾವಣೆ ನಂತರ ನಮ್ ಜೋಬಿಗೆ ಕೈಯನ್ನ ಹಾಕಿ ತೆರಿಗೆ ಮುಖಾಂತರ ಸಬ್ ರಿಜಿಸ್ಟರ್ ಅಲ್ಲಿ ವ್ಯಾಲ್ಯೂಯೇಷನ್ ಹೆಚ್ಚಿಗೆ ಮಾಡೋ ಮುಖಾಂತರ ಆ ಬಡವ ಕುಡಿಯುವಂತ ಒಂದು ಗ್ಲಾಸಲ್ಲೂ ಕೂಡ ನಲವತ್ತು ಐವತ್ತು ರೂಪಾಯಿ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡಿ ಕಿತ್ತುಕೊಳ್ಳುವಂತ ಕೆಲಸವನ್ನು ಮಾಡಿ ಇವತ್ತು ಈ ರೀತಿಯಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ಆಕ್ರೋಶ ಈ ಒಂದು ಕಾರ್ಯಕ್ರಮ ನಾವೆಲ್ಲರೂ ಕೂಡ ನೋಡಿದ್ವಿ. ಇದು ಒಂದು. ಎರಡನೇದು ನಾವು ಗಮನಿಸಬೇಕಾಗಿದ್ದು, ಚುನಾವಣೆ ಬಂದಾಗ ಹಿಂದೆ ಏನ್ ಮಾಡಿದ್ವಿ, ಮುಂದೆ ಬರುವಂತ ದಿನದಲ್ಲಿ ಕ್ಷೇತ್ರದ ಅಭಿವೃದ್ಧಿ ನಾವ್ ಏನ್ ಮಾಡ್ತೀವಿ, ಈ ವಿಚಾರಗಳು ಬಗ್ಗೆ ಚರ್ಚೆ ಆಗುತ್ತೆ. ಅಂದ್ರೆ ಪ್ರಜ್ಞಾವಂತ ಮತದಾರರಂತ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಬೈಂದೂರಿನಲ್ಲಿ, ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಇವತ್ತಿನ ಈ ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿ ವಿಚಾರಗಳನ್ನ ಬಿಟ್ಕೊಂಡು ಈ ರೀತಿಯಂತ ಚೊಂಬಿನ ಒಂದು ಉದಾಹರಣೆ ಕೊಡುವ ಮುಖಾಂತರ ಪತ್ರಿಕೆ ಮುಖಾಂತರ ನಿನ್ನೆ ಜಾಹೀರಾತನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈಗಾಗಲೇ ದೇಶದಲ್ಲಿ ತಾವೇನು ಇಷ್ಟು ವರ್ಷ ಆಡಳಿತವನ್ನು ಮಾಡಿದ್ರೆ, ಅರವತ್ತೇಳು ವರ್ಷ ಬಡತನವನ್ನ ಪ್ರೀತಿ ಮಾಡಿಕೊಂಡು ಬಡವರನ್ನ ದೂರ ಮಾಡುವಂತ ಕೆಲಸವನ್ನ ತಾವು ಮಾಡ್ಕೊಂತ ಏನ್ ಬಂದ್ರಿ, ಬಡವರು ನಾವ್ ಹೇಳಿದ ಜಾಗದಲ್ಲಿ ಬಡ ಬಡವರಾಗೇ ಇರ್ಬೇಕು, ನಾವ್ ಹೇಳಿದ ಜಾಗದಲ್ಲಿ ಹೆಬ್ಬೆಟ್ಟನ್ನು ಹೊತ್ಕೊಂಡ್ ಬರ್ತೀವಿ ಅಂತ ಹೇಳಿ ಏನ್ ಈ ರೀತಿಯಂತ ಆಡಳಿತವನ್ನ ತಾವು ಕೊಟ್ರಿ. ಈಗಾಗಲೇ ದೇಶದಲ್ಲಿ ನಿಮ್ ಕೈಗೆ ಈಗ ಆಲ್ರೆಡಿ ಚೊಂಬನ್ನ ಕೊಟ್ಟು ಅಧಿಕೃತವಾದಂತ ವಿರೋಧ ಪಕ್ಷದ ನಾಯಕನ ಸ್ಥಾನ ಕೂಡ ಪಾರ್ಲಿಮೆಂಟ್ ಅಲ್ಲಿ ಇವತ್ತು ಇಲ್ಲದಂತ ದುಸ್ಥಿತಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಬಂದಿದೆ. ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ದಂತ ಕಾಂಗ್ರೆಸ್ ಪಕ್ಷ ಇವತ್ತು ಇಂಥ ದುಸ್ಥಿತಿ ಬಂದಿದೆ. ಇವತ್ತು ಅಪ್ಪಿತಪ್ಪಿ ಕರ್ನಾಟಕದಲ್ಲಿ ಇದೊಂದು ಗ್ಯಾರಂಟಿ ಅಂತ ಹೇಳ್ಕೊಂಡು ಬಂದಿದ್ದಾರೆ. ಅರೆ ಗ್ಯಾರಂಟಿ ಇದು ಯಾರು ಕೂಡ ಜನರಿಗೆ ಪ್ರಾಮಾಣಿಕವಾಗಿ ಮುಟ್ಟಿಲ್ಲ, ಹಾಗೆ ಆಕ್ರೋಶಗೊಂಡಿದ್ದಾರೆ. ಇದ್ರ ಜೊತೆಗೆ ನೀವು ಗಮನಿಸಬೇಕಾದ್ರೆ ಈ ಒಂದು ವಾರದಲ್ಲಿ ನಡೆದಂತ ಘಟನೆಗಳು, ನಿನ್ನೆ ಹುಬ್ಳಿಲಿ ನಡೆದಂತ ನೇಹನ್ ಮೇಲೆ ನಡೆದಂತ ಏನು ಆ ದುರ್ಮರಣ ಏನ್ ನಡೆದು ಹೋಯ್ತು, ಲವ್ ಜಿಹಾದ್ ಮುಖಾಂತರ ಆ ರಾಕ್ಷಸ ಕೃತ್ಯ ನಡೆದು ಹೋಯ್ತು. ಇವತ್ತು ಕೊಲೆ ಮಾಡಿದಂತ ಕುಟುಂಬಕ್ಕೆ ರಕ್ಷಣೆ ಕೊಡುವಂತ ಪ್ರಯತ್ನವನ್ನು ಮಾಡ್ತಾರೆ ಹೊರತು ಇವರು ಕೊಲೆಗಡುಕರಿಗೆ. ಅರೆ ಕೊಲೆಯಾದಂತ ಕುಟುಂಬಕ್ಕೆ ಪಾಪ ಒಬ್ಬ ಕಾಂಗ್ರೆಸ್ಸಿನ ಕಾರ್ಪೊರೇಟರ್ ಅವನು ಕೈ ಮುಗಿದು ವಿನಂತಿ ಮಾಡ್ಕೊಂತೀನಿ ಅವ್ರದೇ ಸರ್ಕಾರಕ್ಕೆ. ಈ ರೀತಿ ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯಲ್ಲೂ ಕೂಡ ನಡೆದಂತ ಘಟನೆಗಳಿರ್ಬೋದು, ಇವೆಲ್ಲದೂ ಕೂಡ ಕಾಂಗ್ರೆಸ್ಸಿನ ಅವ್ರ ಪಕ್ಷದಲ್ಲಿರುವಂತ ಮುಖಂಡರುಗಳೇ ಇವತ್ತು ಬೇಸತ್ತು ಹೋಗಿದ್ದಾರೆ. ಹಾಗಾಗಿ ಇವತ್ತು ಹಿಂದೂ ನಮ್ಮ ದೇವಸ್ಥಾನಗಳಿಗೆ ಸಂಬಂಧಪಟ್ಟಂತ ಒಂದು ಮಸೂದೆಯನ್ನ ಅಂತಾರೆ ಹೊರಟಿದ್ರು, ಭಕ್ತರು ಕೊಟ್ಟಂತ ಠೇವಣಿ ಹಣವನ್ನು ಕೂಡ ಇತರರು ಹಂಚಬೇಕು ಅಂತೇಳಿ ಅದಕ್ಕೂ ಕೂಡ ಆಕ್ರೋಶಗೊಂಡು ನಿಲ್ಲಿಸಿದ್ ನಿಮ್ಗೆ ಗೊತ್ತಂತ ವಿಚಾರ. ಈ ರೀತಿ ಬಹುಸಂಖ್ಯಾತ ಹಿಂದೂಗಳ ಭಾವನೆಯನ್ನ ಎದುರಿಸುವಂತ ಒಂದು ಕೆಲಸವನ್ನ ಪದೇ ಪದೇ ಏನ್ ಮಾಡ್ತಾ ಇದ್ದಾರೆ. ಈ ಚುನಾವಣೆ ನಂತರ ಅವ್ರ ಜಾಗವನ್ನ ತೋರಿಸುವಂತ ಕೆಲಸ ಮಾಡ್ತಾರೆ. ಮತ್ತೆ ಈ ಸರ್ಕಾರ ಏನ್ ತುಂಬಾ ದಿನ ಉಳಿಯಲ್ಲ, ಯಾಕಂದ್ರೆ ಇಂಥ ಬರಗಾಲದಲ್ಲೂ ಕೂಡ ಬಡವರು ಕಣ್ಣೀರಿಸುವಂತ ಕೆಲಸವನ್ನ ಮಾಡ್ಲಿಲ್ಲ ಇವರು. ಇವತ್ತು ಹೈನುಗಾರಿಕೆ ಮಾಡುವಂತ ನಮ್ಮ ರೈತರು ಸುಮಾರು ಇಪ್ಪತ್ತೇಳು ಲಕ್ಷ ಕುಟುಂಬಗಳಿಗೆ ಲಾಭದ ದುಡ್ಡು ಬಿಟ್ಟು ಪ್ರೋತ್ಸಾಹಧನ ಐದು ರೂಪಾಯಿ ಸುಮಾರು ಆರ್ನೂರ ಎಂಬತ್ತು ಕೋಟಿ ಕೂಡ ಕೊಡುವಂತದ್ದು ಬಾಕಿಯನ್ನು ಉಳಿಸ್ಕೊಂಡಿದ್ದಾರೆ. ಈ ಚುನಾವಣೆ ಆದ್ಮೇಲೆ ಈ ದೇಶದಲ್ಲಿ ಆದಂತ ಕಾಂಗ್ರೆಸ್ಸಿನ ಪರಿಸ್ಥಿತಿ ಕರ್ನಾಟಕದಲ್ಲೂ ಕೂಡ ಆಗುತ್ತೆ. ಆದಷ್ಟು ಬೇಗ ಒಂದು ಸಮಯ ನಮ್ಮ ದೇವೇಗೌಡರ ಒಂದು ಹಾರೈಕೆ ಇವತ್ತು ಅವರು ಕೂಡ ಕೈ ಜೋಡಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಇತರ ಶಕ್ತಿಗಳು ಒಂದಾಗಬೇಕು ಅಂತೇಳಿ. ಹಾಗಾಗಿ ಬರುವಂತ ದಿನದಲ್ಲಿ ಮತ್ತೊಮ್ಮೆ ಸಮ್ಮಿಶ್ರ ಸರ್ಕಾರ ಬಂದ್ರು ಕೂಡ ನಾವು ಯಾರು ಕೂಡ ಆಶ್ಚರ್ಯ ಪಡಬೇಕು. ಅವರೊಬ್ರು ಪಕ್ಷೇತರ ಅಭ್ಯರ್ಥಿಗೆ ಅವ್ರ ಪ್ರಚಾರ ಅವ್ರು ಮಾಡ್ತಾ ಇದ್ದಾರೆ. ನಾವೊಂದು ರಾಷ್ಟ್ರೀಯ ಪಕ್ಷ ಆಗಿ ಇವತ್ತು ಹಿಂದುತ್ವ ಅಂತ ಬಂದ್ರೆ ಹಿಂದುತ್ವಕ್ಕೆ ಇನ್ನೊಂದು ಹೆಸರು ಭಾರತೀಯ ಜನತಾ ಪಕ್ಷ, ಹಿಂದುತ್ವಕ್ಕೆ ಇನ್ನೊಂದು ಹೆಸರು ಸನ್ಮಾನ್ಯ ನರೇಂದ್ರ ಮೋದಿಜಿ. ಆ ಪಕ್ಷದ ಒಬ್ಬ ಅಭ್ಯರ್ಥಿಯಾಗಿ ಇವತ್ತು ಅಧಿಕೃತ ಅಭ್ಯರ್ಥಿಯಾಗಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಅಲ್ಲಿ ಜನ ಅತ್ಯಂತ ಪ್ರಜ್ಞಾವಂತಿದ್ದಾರೆ. ಇವತ್ತು ಮೋದಿಜಿಯವರ ಪಕ್ಷಕ್ಕೆ ಕಮಲದ ಹೂವಿಗೆ ಯಾರಿಗೆ ಓಟ್ ಹಾಕ್ಬೇಕು ಓಟ್.
ಯತೀಂದ್ರ ಸಿದ್ದರಾಮಯ್ಯ ಒಂದು ಹೇಳಿಕೆ ಕೊಟ್ಟಿದ್ದಾರೆ ಈಗ, ಏನಂತಂದ್ರೆ ಹಿಂದೂಗಳು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಚೆನ್ನಾಗೇ ಇರ್ತಾರೆ, ಬಿಜೆಪಿ ಅಧಿಕಾರಕ್ಕೆ ಬಂದಾಗ ಕುಂಕುಮ ಭಾಗ್ಯ ಕಳ್ಕೊಳ್ಬೇಕಾಗ್ತದೆ, ಮಹಿಳೆಯರು ತಾಯಂದಿರು ಕೋಮುಗಲಭೆಯಲ್ಲಿ ಮಕ್ಕಳನ್ನು ಕಳ್ಕೊಳ್ಬೇಕಾಗ್ತದೆ, ಹಿಂದೂಗಳಿಗೆ ನಾವೇ ಭದ್ರತೆ ಕೊಡುವುದು ಅನ್ನುವಂಥ ಮಾತನ್ನು ಯತೀಂದ್ರ ಸಿದ್ದರಾಮಯ್ಯ ಇವತ್ತು ಹೇಳಿದರು.
ಈಗಾಗಲೇ ಅದಕ್ಕೆ ನಮ್ಮ ಪ್ರಧಾನಮಂತ್ರಿಗಳು ಕೂಡ ನಿನ್ನೆ ಉತ್ತರವನ್ನು ನಿನ್ನೆನೆ ಅವ್ರು ಕೊಟ್ಟಂತ ಹೇಳಿಕೆಗೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ಅವ್ರು ಕೊಟ್ಟಿರ್ಬೋದು. ಇವತ್ತು ನಮ್ಮ ಹಿಂದೂಗಳದ್ದು ಕಿತ್ಕೊಂಡು ಇತರರಿಗೆ ಹಂಚುವಂತ ದಿನಗಳು ದೂರ ಇಲ್ಲ ಅಂತ ನಿನ್ನೆ ಪ್ರಧಾನಮಂತ್ರಿ ಹೇಳಿದ್ದಾರೆ. ಆ ತಪ್ಪನ್ನು ಹಿಂದೂ ಮಾಡಿದ್ದಾರೆ, ಅದನ್ನು ಮುಂದುವರಿಸುವಂತ ಕೆಲಸವನ್ನು ಈಗ ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇವತ್ತು ಇವತ್ತು ಎಷ್ಟು ಜನ ಕಾರ್ಯಕರ್ತರು, ನಾವು ದೊಡ್ಡ ಪಟ್ಟಿನೇ ಕೊಡ್ಬೋದು. ಇವತ್ತು ನಮ್ಮ ಪುತ್ತೂರಿನಿಂದ ನಮ್ಮ ಕಾರ್ಯಕರ್ತರ ಸಾವಿನಿಂದ ಹಿಡಿದು ಶಿವಮೊಗ್ಗದ ಹರ್ಷನ ಸಾವಿನವರೆಗೂ ಕೂಡ ಎಷ್ಟು ಜನ ಇವತ್ತು ಕಾರ್ಯಕರ್ತರು, ಅವರ ಕುಟುಂಬ, ಅವರ ಅಕ್ಕ ತಂಗಿ ಇವತ್ತು ವಿಧವೆಯರಾಗಿರೋದು, ಕುಂಕುಮನ ಕಳ್ಕೊಂಡಿರೋದು, ಇದೆಲ್ಲ ಉದಾಹರಣೆ ಕಣ್ಮುಂದಿದೆಯಲ್ಲ, ಜನ ನೋಡ್ತಾ ಇದಾರಲ್ಲ. ಹಾಗಾಗಿ ಅವ್ರ ತಪ್ಪನ್ನು ಮುಚ್ಕೊಂಡ್ಲಿಕ್ಕೋಸ್ಕರ ಈ ರೀತಿ ಅಂತ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ.
ಈ ಸಂಕಲ್ಪ.
ಪ್ರಶ್ನೆ ಇಲ್ಲ, ಬಡವರಿಗೆ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸ ಪ್ರಶ್ನೆ ಇಲ್ಲ. ಚುನಾವಣೆ ಆದ್ಮೇಲೆ ಕೂರ್ತೀನಿ, ಯಾರಿಗೆ ಯಾವ್ದು ಬೇಕು, ಜೀವನ ಕಟ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ಇವತ್ತು ಸುಮಾರು ಎಂಟುನೂರು ಕೋಟಿ ಖರ್ಚು ಮಾಡಿ ಪ್ರತಿ ಮನೆಗೂ ಕೂಡ ಶುದ್ಧವಾದಂತ ನೀರನ್ನು ಕೊಡುವಂತ ಕಾರ್ಯ ಈಗಾಗಲೇ ಶುರುವಾಗಿದೆ. ಪ್ರವಾಸೋದ್ಯಮಕ್ಕೆ ಆದ್ಯತೆಯನ್ನು ಕೊಟ್ಟು ಅದ್ರ ಮುಖಾಂತರ ಉದ್ಯೋಗ ಸೃಷ್ಟಿ ಮಾಡುವಂತ ಒಂದು ಪ್ರಯತ್ನಗಳು ಶುರುವಾಗಿದೆ. ರಾಷ್ಟ್ರೀಯ ಹೆದ್ದಾರಿಗಳ ಅಭಿವೃದ್ಧಿ ಆಗ್ತಾ ಇದೆ. ನಿನ್ನೆ ನಿತಿನ್ ಗಡ್ಕರಿ ಅವರು ಬಂದಾಗ ನಮ್ಮ ಆಗುಂಬೆ ಘಾಟ್ ಸೋಮೇಶ್ವರಕ್ಕೂ ಮತ್ತೆ ನಮ್ಮ ಆ ತೀರ್ಥಹಳ್ಳಿ ಆಗ ಇದು ಮೇಘರಳ್ಳಿಯಿಂದ ಸೋಮೇಶ್ವರಕ್ಕೆ ಸುಮಾರು ಹನ್ನೆರಡು ಕಿಲೋಮೀಟರ್ನ ಟನಲ್ ಮಾಡ್ಲಿಕ್ಕೆ ಈಗಾಗಲೇ ಎರಡು ಕೋಟಿ ರೂಪಾಯಿ ನಮಗೆ ಸ್ಯಾಂಕ್ಷನ್ ಮಾಡಿ ಡಿ ಪಿ ಆರ್ ಮಾಡ್ಲಿಕ್ಕೆ ಮೊನ್ನೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಫೈನಾನ್ಷಿಯಲ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ, ಟೆಕ್ನಿಕಲ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ. ಸೊ ನಮ್ಮ ಕರಾವಳಿ ಮತ್ತೆ ನಮ್ಮ ಮಲೆನಾಡನ್ನ ಜೋಡಿಸುವಂತ ಕೆಲಸ ಕೂಡ ಇದ್ರ ಮುಖಾಂತರ ಆಗುತ್ತೆ. ಈ ತರ ಜೀವನ ಕಟ್ಟುವಂತಕ್ಕೆ ಏನ್ ಮಾಡ್ಬೇಕು ಗಮನ ಕೊಡ್ತಾರೆ.
ಕೊಲ್ಲೂರು ಕಾರಿಡಾರ್ ಬೇಕು.
ಒಂದು ಇಂಥ ಒಂದು ಪವಿತ್ರವಾದಂಥ ಒಂದು ಜಾಗ ಗೌರವಂತ ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಇದರ ಆದ್ಯತೆಯನ್ನು ಕೊಟ್ಟು ಇದನ್ನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕೊಲ್ಲೂರು ಕಾರಿಡಾರ್ ಮುಖಾಂತರ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡಲಿಕ್ಕೆ, ಯಾಕಂದ್ರೆ ಕೊಲ್ಲೂರು ತಾಯಿಯ ಇತಿಹಾಸ ಇಡೀ ಪ್ರಪಂಚಕ್ಕೆ ಗೊತ್ತಂತ ಅಂತ ಕೇಂದ್ರ ನಮ್ಮ ಕ್ಷೇತ್ರದಲ್ಲಿರೋದು ನಮ್ಮ ಸೌಭಾಗ್ಯ. ಇವತ್ತು ಅಂತ ಕ್ಷೇತ್ರದ ಒಬ್ಬ ಭಕ್ತನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ನೂರಕ್ಕೆ ನೂರು ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಭೇಟಿ ಮಾಡಿ ಇದನ್ನ ಆದ್ಯತೆ ಕೊಟ್ಟು ಕೆಲಸ ಮಾಡ್ಸಕ್ಕೆ ಏನಾಗಬೇಕು ನಾನು ನಮ್ಮ ಗುರುರಾಜ್ ಗಂಟೆಯವರು ಗಮನವನ್ನು ಕೊಡ್ತೇನೆ.
ಈಗ ಮರವಂತೆಯಲ್ಲಿ ಔಟ್ಡೋರ್ ಬಂದರೆ ಎಂಬತ್ತೈದು ಕೋಟಿ ರಾಘವೇಂದ್ರ ಅವರು ಇಟ್ಟಿಲ್ಲ, ಅದನ್ನು ಪ್ರಚಾರಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಚುನಾವಣೆ ಮುಗಿದ ಬಳಿಕ ನಾವು ಗುದ್ದಲಿ ಪೂಜೆ ಮಾಡಿ ತೋರಿಸ್ತೀವಿ ಅಂತೇಳಿ ಪ್ರತಿ ಸಭೆಯಲ್ಲಿ ಚಾಲೆಂಜ್ ಮಾಡ್ತಾ ಇದ್ದಾರೆ.
ಆ ಅವಶ್ಯಕ ಆ ಅವಶ್ಯಕತೆ ನನ್ ಆ ಅವಶ್ಯಕತೆ ನನಗಿಲ್ಲ. ಎಂಬತ್ತೆರಡು ಕೋಟಿಯನ್ನ ಬಜೆಟ್ ನಲ್ಲಿ ಅನೌನ್ಸ್ ಮಾಡಿ ಟೆಂಡರ್ ಕೂಡ ಈಗ ಆಲ್ರೆಡಿ ಆಗಿದೆ, ಕಾಂಟ್ರಾಕ್ಟ್ ಕೆಲಸ ಶುರು ಮಾಡಬೇಕು. ಅಂದ್ರೆ ಈ ಸಂದರ್ಭದಲ್ಲಿ C C R Z C R Z ಒಂದು ಇಶ್ಯೂ ಆಗುಳಿತು ನನಗೆ.
C R Z.
ಇದು ಆಮೇಲೆ ನನ್ನ ಗಮನಕ್ಕೆ ಬಂತು, ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಈಗಿನ ಸರ್ಕಾರ ಬಂದ ಮೇಲೆ ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ಟೆಕ್ನಿಕಲ್ ಅದೊಂದು ಪೆಂಡಿಂಗ್ ಉಳಿದಿದೆ, ಇಲ್ಲ ಕಾಂಟ್ರಾಕ್ಟ್ ಒಂದು ಕೆಲಸ ಶುರು ಮಾಡ್ತಿದ್ದೆ. ನನಗೆ ಆ ರೀತಿ ಪುಕ್ಕಟೆ ಪಬ್ಲಿಸಿಟಿ ಕೊಟ್ಟು ಮತ ಕೇಳುವಂತ ಅವಶ್ಯಕತೆನೂ ಇಲ್ಲ. ಜನರಿಗೆ ನಮ್ಗೆ ವಿಶ್ವಾಸ ಇದೆ. ಪಾಪ ಈ ಕಾಂಗ್ರೆಸ್ ಅವ್ರ ಪಾಪ ಒಬ್ಬ ವಿರೋಧ ಪಕ್ಷಕ್ಕೆ ಕೊನೆಯ ಒಂದು ಆಯುಧ ಅಂದ್ರೆ ಅಪಪ್ರಚಾರ ಅಂತ ಹೇಳ್ತಾರೆ. ಆ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇನ್ನೊಂದು, ನಮ್ಮ ಬೈಂದೂರು ಕ್ಷೇತ್ರವನ್ನ ನಾಳೆ ನಿಮ್ ರಾಘಣ್ಣ ಕ್ಷೇತ್ರ ಮರು ವಿಂಗಡಣೆಯಲ್ಲಿ ಬೈಂದೂರು ಕ್ಷೇತ್ರ ಬಿಟ್ಬಿಡ್ತಾರೆ ಅಂತನೂ ಕೂಡ ಅಪಪ್ರಚಾರ ಪ್ರಚಾರ ಮಾಡ್ತಾ ಇದ್ದಾರೆ. ನಾನು ಹೇಳ್ತಾ ಇದ್ದೀನಿ, ಕೊಲ್ಲೂರು ತಾಯಿ ಬೇರೆ ಅಲ್ಲ, ಕೊಲ್ಲೂರು ವಾಸ ಮಾಡ್ತಿರೋ ಜನ ಬೇರೆ ಅಲ್ಲ. ನನ್ನ ಮನ್ಸಲ್ಲಿ ಕನ್ಸ್ ಮನ್ಸಲ್ಲಿ ಕೂಡ ಆ ರೀತಿ ಅಂತ ಆಲೋಚನೆ ನಂಗೆ ಬಂದಿದ್ದೆ ಆದ್ರೆ ದೇವ್ರು ನನ್ನ ನೋಡ್ಕೊಂತಾನೆ. ಹಾಗೆ ಈ ರೀತಿ ಅಂತ ಅಪಪ್ರಚಾರಕ್ಕೆ ಕಿವಿಗೊಡಬಾರ್ದು ಅಂತೇಳಿ ತಮ್ಮ ಮುಖಾಂತರ ನಾನು ವಿನಂತಿಯನ್ನ ಮಾಡ್ಕೊತೇನೆ.